ಬಾನಲ್ಲಿತ್ತು ಮುರ್ದೋ ಚಂದ್ರ ಕೈಯಲ್ಲಿತ್ತು ಹರಿದೋದ್ರ, ಬಾನಲ್ಲಿತ್ತು ಮುರ್ದೋ ಚಂದ್ರ ಕೈಯಲ್ಲಿತ್ತು ಹರಿದೋದ್ರೆ, ಎರಡೂ ಕುಡ್ಸ್ ಅಡೋ ಆಟಕ್ಕೆ ಯಾಕೋ ಬಲ್ಲಿಲ್ಲ ಇವನ್, ಯಾಕೋ ಬಲ್ಲಿಲ್ಲ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಲೆಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಜಿಷ್ಣು, ಇಲ್ಲೇ ನಿಂತ್ಕೊಳ್ಳು. ಯಾಕೆ ನಾನು ಹಿಂದೆ ಹಿಂದೆ ಬಂದು ಫಾಲೋ ಮಾಡ್ತಿದ್ಯಾ? ಅವಾಗ್ಲಿಂದ ನೋಡ್ತಿದ್ದೀನಿ. ಏನ್ ನಿನ್ ಸಮಸ್ಯೆ? ನೋಡು, ನನ್ನನ್ನ ಎಲ್ರ ತರ ತಿಳ್ಕೊಬೇಡ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಹುಷಾರ್.
ಹ? ಓಹೋ, ನಿನ್ಗೆ ಗೊತ್ತಾಗೋಯ್ತಾ ನಾನು ನಿನ್ನನ್ನೇ ಫಾಲೋ ಮಾಡ್ತಿದ್ದೀನಿ ಅಂತ? ನೀನ ನೀನೇ ಕೇಳಿದ ಮೇಲೆ ಹೇಳ್ತೀನಿ. ಹೌದು, ನಾನು ನಿನ್ನನ್ನೇ ಫಾಲೋ ಮಾಡ್ತಿರೋದು. ಆದ್ರೆ ಸುಮ್ಮನೆ ಫಾಲೋ ಮಾಡ್ತಿಲ್ಲ, ಅದಕ್ಕೊಂದ್ ಕಾರಣ ಇದೆ.
ಓಹೋ, ಇವನು ಈ ರೋಡಿಗೆ ಬಂದು ಇವರನ್ನು ಫಾಲೋ ಮಾಡ್ತಿದ್ದಾನೋ? ಇರೋ ಕಡೆ ನಿನ್ಗೆ. ಹೇ, ಬರೀ ಇಲ್ಲಿ. ಅಯ್ಯೋ, ಅವನ್ ಮುಖ ಏನ್ ನೋಡ್ತಿದ್ಯಾ? ಬಾ ಬಾ ಅಂತ ಕಲ್ದೆ ಬಾ. ಆ ಏನ್ ಮಾಡ್ತಾನ? ಇಡೀ ದಿನ ಬಿಡೋದೇ ಇಲ್ಲ, ಫಾಲೋ ಮಾಡ್ತಾನೆ ಇರ್ತಾನೆ. ಹಂಗೆ ಹುಟ್ಟಾಗಿಂದ ಅದೊಂದು ಲೋಕ ಅಂತೆ.
ಹಾ, ಇವನು ಅವಳಿಗೆ ಏನ್ ಹೇಳ್ತಿದ್ದಾನೆ? ನನ್ ವಿಷಯ ನನಗ್ ಬಿಟ್ರೆ ಯಾರಿಗೂ ಗೊತ್ತಿಲ್ವಲ್ಲ? ಇವನು ನಾ ನಂಬಾರ್ದು, ಕೌಡೆ ಹಾಕಾದ್ರೂ ಟೆಸ್ಟ್ ಮಾಡಿರ್ತಾನೆ. ಏ, ಏನದು ಗುಸ್ಗುಸು? ನನ್ ಬಗ್ಗೆ ಏನಾದ್ರೂ ಗೊತ್ತಿಲ್ಲದೆ ಮಾತಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ. ಬಾಯಿಲಿ.
ಹಾ, ಬಂದೆ ಬಂದೆ. Cool cool like doggy. ಹೇಳು, ನಿನ್ ಬಗ್ಗೆ ಏನೋ ಹೇಳ್ತದಲ್ಲ, ಹೇಳು. ಅಯ್ಯೋ, ಹೇಗೆ ಅಂತ ಗೊತ್ತಾಗ್ತಿಲ್ಲ. ಅವ್ನ್ ಗೊತ್ತಲ್ಲ, ಫಾಲೋ ಮಾಡೋದು ಲೋಗ ಇದೆಯಂತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ನನ್ನೇ ಫಾಲೋ ಮಾಡ್ತಾನಂತೆ. ಇವತ್ತು ನಿನ್ ಸಲಿ ದೇವ್ರೇ ಗಟ್ಟಿ.
ಏ, ಬೇಗ ಬಾರ, ನಾನು ಫಾಲೋ ಮಾಡ್ಬೇಕು. ಇಲ್ಲ ಅಂದ್ರೆ ನನ್ ಕೆಟ್ಟ ಕೋಪ ಬರುತ್ತೆ. ನಾನೇ ಅಲ್ಲಿಗ್ ಬಂದ್ರೆ ಕಚ್ಬಿಡ್ತೀನಿ.
ನೀನ್ ಕಚ್ಚಿದ್ರೆ ನಾನು ಚುಚ್ಬಿಡ್ತೀನಿ. ಏನು ಮಾಡೋದೀಗ? ಹೇಗಾದ್ರೂ ಮಾಡಿ ತಪ್ಪಿಸ್ಕೊ.
ಪ್ಲೀಸ್ ಕಣೋ, ನನ್ನ ಕಾಪಾಡು, ಹೆಲ್ಪ್ ಮಾಡು. ಒಂದ್ ಕೆಲಸ ಮಾಡು, ಆಟ ಆಡೋಣ ಆಟ ಆಡೋಣ ಆಟ ಆಡೋಣ ಅಂತ ಚೆನ್ನಾಗಿ ಆಟ ಆಡ್ಸು. ಅವ್ನ ಕಡೆ ಸುಸ್ತಾಗಿ ಕುತ್ಕೊಳ್ತಾನೆ.
ಅಲ್ಲ, ಇವಳು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂದ್ರೆ ಇವನು ನನ್ ಬಗ್ಗೆ ಏನೋ ಪಿನ್ ಇಡ್ತಿದ್ದಾನೆ ಅಂತ ಆಯ್ತು. ಅಲ್ಲ, ನಾನೇ ಅವಳನ್ನ ಫಾಲೋ ಮಾಡ್ಬೇಕು, ಇವನನ್ನೇ ಫಾಲೋ ಮಾಡ್ತೀನಿ. ಹಾಯ್, ನನ್ಗೊಂದು ಆಸೆ ಇದೆ ಕಣೋ,
ಏನಾಸೆ?
ಹೇಳ್ತೀನಿ ಇರೋ.
ಏನ್ ಇವನು ಹುಡ್ಗಿ ತರ ನುಲಿತಾ ಇದ್ದಾನಲ್ಲ, ಹುಡ್ಗಿರು ಇಷ್ಟು ಚೆನ್ನಾಗಿ ನುಲಿಯಲ್ಲ. ಸತ್ಯ, ನಾನ್ ಬಚ್ಚವಾದೆ.
ನಾನ್ ನಿನ್ನನ್ನ ಫಾಲೋ ಮಾಡ್ಬೇಕು.
ಏನು ನನ್ನ ಫಾಲೋ ಮಾಡ್ತೀಯ? ಏನಿದೆ ಅಂತ ಮಾಡ್ತೀಯ? ಬೇಡ ಕಣೋ, ನನ್ನ ತಪ್ಪು ತಿಳ್ಕೊತಾನೆ ಕಣೋ, ಬಿಟ್ಬಿಡು.
ಆಗಲ್ಲ ಅಂದ್ರೆ ಆಗಲ್ಲ ಕಣೋ, ನೀನೇ ನನ್ ಫಾಲೋವರ್ನ ಹಾಳು ಮಾಡಿದ್ದು. ಅವಾಗಿಂದ ಕಾಯ್ತಾ ಇದ್ದೀನಿ ಬರ್ತಾಳೆ ಅಂತ, ಬರ್ಲೇ ಇಲ್ಲ. ನನ್ ಬಗ್ಗೆ ಪಿನ್ನಿಟ್ಟು ಇಲ್ಲ ಸಲ್ಲದ್ ಹೇಳಿ ಕುಯ್ತಾ ಇದ್ಯಾ? ನಡಿ, ನಿನ್ನನ್ನೇ ಫಾಲೋ ಮಾಡ್ತೀನಿ.
ಬೇಡ ಕಣೋ. ಆ ಹೊಟ್ಟೆ ನೋವು, ಆ ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು. Follow me, follow me. No, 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 no. Follow him. ಯಾವಾಗ ಬಂದ್ರಿ ಇಬ್ರು? ಎಷ್ಟೊತ್ತಾಯ್ತು ಬಂದು?
ಇವಾಗ ತಾನೇ ಬಂದ್ವಿ ಕಣೋ. ಹೊಸ ಮನೆಗ್ ಹೋಗಿದ್ರಂತೆ, ನಮ್ಮನ್ ಕರ್ದಿದ್ರೆ ನಾವು ಬರ್ತಿರ್ಲಿಲ್ವಾ?
ಇವನ್ ಇವನ್ನೇನು ಕರಿಯಲ್ಲ ಬಿಡಣ್ಣ, ಯಾವ ವಿಷಯನೂ ಹೇಳಲ್ಲ ಅಂತಾನೆ. ಹೇಳ್ಬಾರ್ದು ಅಂತ ಏನಿಲ್ಲ, ಅಮ್ಮ ಹೇಳಿದ್ರು, ಯಾರ ಹತ್ರ ಹೇಳಿದ್ರು ನಿಮ್ಮ ಹತ್ರ ಮಾತ್ರ ಹೇಳ್ಬಾರ್ದು ಅಂತ. ಯಾಕೆ ಅಂತ ಕೇಳಿದ್ರೆ ಏನೇನೋ ಹೇಳಿದ್ರು.
ಏನೇನೋ ಅಂದ್ರೆ ಏನ್ ಹೇಳೋ, ಪರವಾಗಿಲ್ಲ, ನಾವ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ ಹೇಳೋ.
ಹ್ಮ್
ಹುಟ್ದಾಗಿಂದ ಕೇಳಿ ಕೇಳಿ ಸಾಕಾಗೋಯ್ತು. ಮೊದ್ಲು ಹೊರಗಡೆ ಜನ ಹೇಳ್ತಾ ಇದ್ರು, ಆದ್ರೆ ಇವಾಗ ಸಂಬಂಧಿಕರು ಫ್ರೆಂಡ್ಸು ಹೇಳ್ತಾ ಇದ್ದಾರೆ. ಅಷ್ಟೇ ವ್ಯತ್ಯಾಸ ಕಣೋ.
ನಿಮ್ ನೋವು ಏನು ಅಂತ ನಮಗೆ ಅರ್ಥ ಆಗುತ್ತೆ ಕಣೋ. ಆದ್ರೆ ಅವಳಿಗೆ ಅರ್ಥ ಆಗಲ್ವಲ್ಲ. ಅಪ್ಪ ಹಾಕಿ ದಾರಿದ ಮಾಡಕ್ಕೆ ನೇಟ ಕಟ್ಟಾರೆ. ಅಪ್ಪ ಅಮ್ಮ ಇಲ್ದೇ ಇಲ್ಲ ಮಕ್ಳು ಒಳ್ಳೆ ಕಾರ್ಯಕ್ಕೆ ಬರ್ಬಾರ್ದು ಅಂತ ಹೇಳ್ತಾರೆ. ಮಕ್ಳು ಮನ್ಸಿಗೆ ನೋವು ಮಾಡಿದ್ರು ಅವರಿಗೆ ಒಳ್ಳೇದಾಗುತ್ತೆ, ಸುಮ್ಮನೆ ದೊಡ್ಡವರು ಅಂತ ತರ ಇಷ್ಟ. ತಿಳುವಳಿಕೆ ಅನ್ನೋದು ಸ್ವಲ್ಪನೂ ಇಲ್ಲ. ನಮ್ಮಿಂದ ನಿಂಗೆ ತೊಂದರೆ ಆಗುತ್ತೆ ಅನ್ನೋದಿದ್ರೆ ನಾವೇ ನಿನ್ನಿಂದ ದೂರ ಇರ್ತೀವಿ. ಹೋಗೋಣ ಅಣ್ಣ.
ಪ್ಲೀಸ್
ನೋಡು, ನಿಂದಿದ್ರಲ್ಲಿ ಏನೂ ತಪ್ಪಿಲ್ಲ, ನೊಂದ್ಕೋಬೇಡ. ನೋಡು, ನಮ್ಗಿಂತ ನಿಮ್ಮ ಅಮ್ಮನ ಮಾತು ಮುಖ್ಯ ನಿನ್ಗೆ. ಅವರು ಹೇಗೆ ಹೇಳ್ತಾರೋ ಹಾಗೆ ಕೇಳು. ಈಗ ನೀನು ನಮ್ಮ ಹತ್ರ ಮಾತಾಡೋದನ್ನ ನೋಡಿದ್ರೆ ಅದನ್ನು ಬೇಡ ಅಂತಾರೆ. ಅದಕ್ಕೆ ನೀನು ನಮ್ಮಿಂದ ದೂರ ಹೋಗು, ಒಳ್ಳೇದಾಗ್ಲಿ. ಹೋಗೋಣ.
ಪ್ಲೀಸ್ ಪ್ಲೀಸ್. ಅದಕ್ಕೆ ನಾನು ನಿಮ್ಮ ಹತ್ರ ಹೇಳಲ್ಲ ಅಂದಿದ್ದು. ಅವ್ರಿಗೇನು ಗೊತ್ತಿಲ್ಲ, ಏನು ಹೇಳ್ತಾರೆ. ನಾನು ಏನಾದ್ರೂ ನಿಮ್ಗೆ ಹೇಳುದಾ? ಇಲ್ವಲ್ಲ? ಮತ್ತೆ ನೀವ್ ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊತಿದ್ದೀರಾ? ನೋಡಿ, ನಮ್ಮಮ್ಮ ಏನ್ ಹೇಳಿದ್ರು ಕೇಳ್ತೀನಿ ನಾನು. ಅಂದ್ರೆ ಅವಳ ಹತ್ರ ಮಾತಾಡ್ಬೇಡ, ಇವಳ ಹತ್ರ ಮಾತಾಡ್ಬೇಡ ಅಂತ ಕೇಳೋ ಹುಡುಗ ಅಲ್ಲ ನಾನು. ಅವಾಗ ನಿಮ್ಮ ಅಮ್ಮ ಹೇಳ್ತಾರೆ ಮನೆ ಬಿಟ್ಟು ಹೊರಗೋಗು ಅಂತ. ಅವಾಗ ಏನ್ ಮಾಡ್ತೀಯ ನೀನು? ನಮ್ಗೋಸ್ಕರ ಮನೆ ಬಿಟ್ಟು ಬರ್ತೀಯಾ?
ಹ್ಮ್ ಆಗಲ್ಲ ಅಲ್ವಾ? ಹೇಳೋದು ಸುಲಭ ಕಣೋ, ಆದ್ರೆ ಪಾಲ್ಸೋದು ಕಷ್ಟ. ಸುಮ್ನೆ ಏನೇನೋ ಮಾತಾಡ್ಬೇಡ. ನೋಡು, ಇನ್ಮೇಲೆ ನಮ್ ಜೊತೆ ಬರ್ಬೇಡ. ನಾನ್ ಹೇಳೋ ಮಾತ್ ಕೇಳೋ, ಒಳ್ಳೇದು. ಹೋಗು.
ನೋಡಿ, ನಿಮ್ಮ ಹತ್ರ ಮಾತಾಡ್ಬೇಡಿ ಅನ್ನೋಷ್ಟು ನಮ್ಮ ಅಪ್ಪ ಅಮ್ಮ ಏನ್ ಕಟಕ್ಕಲ್ಲ, ಆ ಥರ ಹೇಳೋದಕ್ ಸಾಧ್ಯನೇ ಇಲ್ಲ. ನಮ್ಮ ಅಮ್ಮನ್ ಕಿವಿ ಯಾರೋ ಚೆನ್ನಾಗಿ ಕಚ್ಚಿದ್ದಾರೆ, ನಿಮ್ಗೆ ಗೊತ್ತು ನಮ್ಮ ಅಮ್ಮನ್ ಕಿವಿ ತಲೆ ಕಿವಿ ಅಂತ. ಯಾರೇನೇ ಹೇಳಿದ್ರು ಕೇಳ್ತಾಳೆ. ನೋಡೋಣ, ಎಷ್ಟು ಹೇಳಿದ್ರು ಕೇಳ್ತಿಲ್ವಲ್ಲ. ಇವನು ತೊಂದ್ರೆ ತಗೊಂಡು ನಮಗೂ ತೊಂದ್ರೆ ಹೋಗ್ತಿದ್ದಾನೆ. ಪ್ಲೀಸ್ ಕಣೋ, ನಿಮ್ಮಮ್ಮ ನೋಡೋ ಬದ್ಲು ಇಲ್ಲಿಂದ ಹೋಗೋ. ಯಾಕೆ ನಮ್ಮನ್ನ ನಿಲ್ಸಿ ನಿಲ್ಸಿ ಮಾತಾಡ್ತಿದ್ಯಾ? ಹೋಗೋ, ಬಾ ಹೋಗೋಣ. ನೋಡಿ, ಇವತ್ತೇ ಹೋಗಿ ನಮ್ಮ ಅಮ್ಮನ ಹತ್ರ ಕೇಳ್ತೀನಿ, ನಿಮ್ಮ ಹತ್ರ ಮಾತಾಡ್ಬೋದಾ ಇಲ್ವಾ ಅಂತ. ನನ್ನ ಡೌಟ್ ಕ್ಲಿಯರ್ ಆದ್ಮೇಲೆ ನಿಮ್ಮ ಹಾಸ್ಟೆಲ್ ಹತ್ರ ಬರ್ತೀನಿ. ಪ್ಲೀಸ್ ಕಣೋ, ಬೇಜಾರ್ ಮಾಡ್ಕೋಬೇಡಿ.